ಹಲೋ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕವಾಗಿ ಉದ್ಘಾಟನೆ ಮಾಡಬೇಕಂತ ಕೇಳ್ಕೊತಾ ಇದ್ದೇನೆ. ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕವಾಗಿ ನಾವು ಅವರನ್ನು ಗೌರವಿಸೋಣ.
ಸರ್ವಪ್ರಥಮ ಶ್ರೀ ಶಿವಬೋಧರಂಗನನ್ನು ಮನದಲ್ಲಿ ನೆನೆಯುತ್ತಾ ಇವತ್ತಿನ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ನೇತೃತ್ವವನ್ನು ಸನ್ಮಾನ್ಯ ಶ್ರೀ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು ವಹಿಸಿಕೊಂಡಿದ್ದರು. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಅವರ ಆಪ್ತರಾದಂಥ ದಾಸಪ್ಪಣ್ಣವರೇ, ಅದೇ ರೀತಿಯಾಗಿ ಎಕ್ಸಂಬಿ ಅವರೇ, ಅದೇ ರೀತಿಯಾಗಿ ಮರಿಯಪ್ಪಣ್ಣವರೇ, ಅದೇ ರೀತಿಯಾಗಿ ಅನ್ವರ್ ಅವರೇ, ಅದೇ ರೀತಿಯಾಗಿ ಒಡೆಯರ್ ಅವರೇ ಹಾಗೂ ನಮ್ಮ ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಅವರ ಅಭಿಮಾನಿ ಬಳಗ ಪದಾಧಿಕಾರಿಗಳೇ, ಒಂದು ವಿಶೇಷವಾದಂಥ ಕಾರ್ಯಕ್ರಮ. ಯಾಕಂದ್ರೆ ಕರ್ನಾಟಕ ಎಂಬುದು ಮೊದಲು ಮೈಸೂರು ರಾಜ್ಯ ಅಂತಿತ್ತು. ಮೊದಲು ನಮ್ಮ ಸ್ವತಂತ್ರ ಸಿಗು ಪೂರ್ವದಾಗ ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಮುಂಚೆ ಇಲ್ಲಿ ರಾಜ್ಯಗಳು ಒಡೆದಿರಲಿಲ್ಲ. ಯಾರು ಎಲ್ಲಿ ಬೇಕಾದ್ರಲ್ಲಿ ಇದ್ರು ಎಲ್ಲಕ್ಕೂ ಟೋಟಲ್ ಆಗಿ ನಮ್ಮ ಭಾರತ ದೇಶ ಅಂತ ಕರಿತಿದ್ವಿ. ಎಲ್ಲರೂ ಬೇರೆ ಬೇರೆ ಕಡೆ ಇದ್ರು, ನಮ್ಮ ಕನ್ನಡಿಗರು ಬೇರೆ ಬೇರೆ ಕಡೆ ಇದ್ರು. ಅವ್ರೆಲ್ಲರನ್ನೂ ಕೂಡಿಸಿ ಒಂದು ಕಡೆ ತಂದು ಅಲ್ಲಿ ಹತ್ತೊಂಬತ್ತು ನೂರ ಐವತ್ತಾರರಾಗ ಮೈಸೂರು ರಾಜ್ಯ ಅಂತ ಫಸ್ಟ್ ಆಯಿತು. ಮೈಸೂರು ರಾಜ್ಯ ಆದಮೇಲೆ ಕೆಲವೊಂದು ಜನ ಹೋರಾಟವನ್ನು ಮಾಡಿ ನಮ್ಮ ಕರ್ನಾಟಕ ಏಕೀಕರಣ ಮಾಡಬೇಕು ಅಂತ ತಿಳ್ಕೊಂಡು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದು ಮಾಡಿದರು. ಕರ್ನಾಟಕ ರಾಜ್ಯವಾದ ಮೇಲೆ ಕನ್ನಡಿಗರು ಅಲ್ಲಿ ಇಲ್ಲಿ ಬೇರೆ ಬೇರೆ ಕಡೆ ಇದ್ದಂಥ ಎಲ್ಲ ಕನ್ನಡಿಗರು ಕರ್ನಾಟಕದಲ್ಲಿ ಬಂದರು. ನಾವೆಲ್ಲರೂ ಕನ್ನಡಿಗರು ಅಂತ ಒಂದು ಕನ್ನಡ ಹಬ್ಬವನ್ನು ಬಹಳ ಸಂಭ್ರಮದಿಂದ ಪ್ರತಿ ವರ್ಷ ನವೆಂಬರ್ ಒಂದಕ್ಕೆ ಆಚರಣೆ ಮಾಡ್ತೀವಿ. ಆದ್ರೆ ಅದರಲ್ಲಿ ವಿಶೇಷವಾಗಿ ನನ್ನ ಅಂದಾಜು ಕರ್ನಾಟಕದಾಗ ಎಲ್ಲೂ ಯಾವ ತಾಲೂಕಿನಾಗೂ ಇಂಥ ವಿಜೃಂಭಣೆಯಾದಂಥ ಕಾರ್ಯಕ್ರಮ ಜರುಗಿಲ್ಲ. ಅಂಥ ಒಂದು ವಿಜೃಂಭಣೆ ಕಾರ್ಯಕ್ರಮ ಸನ್ಮಾನ್ಯ ಶ್ರೀ ಬಾಲಚಂದ್ರನ ಜಾರಕಿಹೊಳಿ ಅವರು ನಮ್ಮ ಮೂಡಲಗಿಯಲ್ಲಿ ತಾಲೂಕಾ ಪ್ಲೇಸ್ನಲ್ಲಿ ಯಶಸ್ವಿಯಾಗಿ ನಡೆಸಿದ್ದಾರೆ. ಅವ್ರಿಗೊಂದು ಚಪ್ಪಾಳೆಯಿಂದ ಜೋರಾಗಿ ನಾವು ಅವರಿಗೆ ಅಭಿನಂದನೆಯನ್ನು ನಾವು ತಿಳಿಸ್ಬೇಕಾಗ್ತದೆ. ಯಾಕಂದ್ರೆ ಇಂಥ ತಾಲೂಕಾ ಲೆವೆಲು ಈ ಲೆವೆಲ್ ಕನ್ನಡ ಕಾರ್ಯಕ್ರಮ ಎಲ್ಲೂ ಜರುಗುವುದಿಲ್ಲ, ಡಿಸ್ಟಿಕ್ನಾಗ ಸಹಿತ ಜರುಗುವುದಿಲ್ಲ. ಒಂದು ಜಿಲ್ಲಾಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಕಾರ್ಯಕ್ರಮ ಜರುಗಿತು. ಬಹಳಷ್ಟು ಜನ ನೀವು ನೋಡಿದ್ರಿ, ಎಲ್ಲ ರೀತಿಯಲ್ಲಿ ವಾದ್ಯ ಮೇಳದವರು ಬಂದಿದ್ರು, ಮತ್ತು ಇನ್ನೂ ಬೇರೆ ಬೇರೆ ಎಲ್ಲ ತೆರನಾದಂಥ ಕಲಾವಿದರು ಬಂದಿದ್ರು. ಎಲ್ಲ ಮಾಡಿದ್ವಿ. ಲಾಸ್ಟಿಗೆ ಏನಪ್ಪಾ ಅಂದ್ರೆ ಒಂದು ಮನರಂಜನೆ ಕಾರ್ಯಕ್ರಮವನ್ನು ಮಾಡೋಣ ತಿಳ್ಕೊಂಡು ಇಲ್ಲಿ ಮನರಂಜನೆ ಕಾರ್ಯಕ್ರಮವನ್ನು ಸಹಿತ ಇವತ್ತು ಇಟ್ಕೊಂಡಿದ್ದಾರೆ. ಕನ್ನಡಿಗರ ಹಬ್ಬ ಇದು, ನಾವೆಲ್ಲರೂ ಭಾಳ ಖುಷಿಯಿಂದ ಆಚರಣೆಯನ್ನು ಮಾಡಬೇಕು. ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಟ್ಟು ಅವರ ಎಲ್ಲ ಪದಾಧಿಕಾರಿಗಳು ಮತ್ತು ಅವರ ಆಪ್ತರು ಸಹಿತ ಸ್ವತಃ ಮುಂದೆ ನಿಂತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ಎಲ್ಲ ಪದಾಧಿಕಾರಿಗಳ ಪರವಾಗಿ ಸಹಿತ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಯಾಕಂದ್ರೆ ಉಪನ್ಯಾಸ ಉಪನ್ಯಾಸಕರ ಕೈಯಾಗ ಮೈಕ್ ಕೊಡಬಾರ್ದತ್ತ, ಕನ್ನಡಿ ಮುಂದೆ ಹೆಣ್ಮಕ್ಳು ನಿಲ್ಲಿಸಬಾರ್ದತ್ರಿ. ಕನ್ನಡಿ ಮುಂದೆ ಹೆಣ್ಮಕ್ಳು ನಿಲ್ಲಿಸ್ರೆ ಅವ್ರು ಜಲ್ದಿ ಕನ್ನಡಿ ಬಿಟ್ಟು ಹೊರಗೆ ಬರಂಗಿಲ್ಲ. ನಾವು ಉಪನ್ಯಾಸಕರ ಭಾಷಣ ಮಾಡಾರ ನಮ್ಮ ಕೈಯಾಗ ಮೈಕ್ ಕೊಟ್ರೆ ನಾವು ನಲ್ವತ್ತು ನಿಮಿಷ ಮಾತಾಡೋರಿ. ಆದ್ರೆ ಇಲ್ಲಿ ಹಂಗೆ ಮಾತಾಡೋ ಸಂದರ್ಭ ಇಲ್ರಿ. ಈಗ ಈಗ ಎಲ್ಲರೂ ನೀವು ಮಾಳು ನಿಪನಾಳ ಅವರು ಬರ್ತಾರೋ, ಅವ್ರ ಹಾಡ ಕೇಳ್ಬೇಕಂತೇಳಿ ಚಿಂದ ಜಾನಪದ ಹಾಡುಗಳನ್ನ ಕೇಳಬೇಕು ಅಂತೇಳಿ ಎಲ್ಲರೂ ಕಾಯ್ತಾ ಇದ್ರಿ. ಈ ಸಂದರ್ಭದಲ್ಲಿ ಹೆಚ್ಚಿಗೆ ಮಾತುಗಳನ್ನ ಆಡೋದಿಲ್ಲ. ಮುಂದೆ ರಸಮಂಜರಿ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಆದ್ದರಿಂದ ಇಲ್ಲಿ ಮಾತನಾಡಲು ನನಗೆ ಅವಕಾಶ ಮಾಡಿಕೊಟ್ಟಂತ ಸನ್ಮಾನ್ಯ ಶ್ರೀ ಬಾಲಚಂದ್ರ ಅವರಿಗೂ ಮತ್ತು ಅವರ ಆಪ್ತರಿಗೂ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಮಾನ್ಯರಿಗೂ ವಂದನೆ ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಂಬದ ಮ್ಯಾಲಿನ ಗೊಂಬೆ ನಂಬಲಿಲ್ಲ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟು ಹೇಳುತ್ತಾರವ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡೇನ, ಮೊಗ್ಗು ಹರಿಯುವುದೇನ, ಹಬ್ಬವಾಗುವುದೇನ. ಕಂಬದ ಮ್ಯಾಲಿನ ಗೊಂಬೆ ನಂಬಲಿಲ್ಲ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟು ಹೇಳುತ್ತಾರವ.
ಹಾಗೆ ಒಂದು ಕಾರ್ಯಕ್ರಮಕ್ಕೆ ಜನಮೆಚ್ಚಿದ ಪ್ರತಿಭೆಗಳು ಯಾವ ಕ್ಷೇತ್ರದಲ್ಲೂ ಕೂಡ ಕಡಿಮೆ ಇಲ್ಲ ಅಂತ ತೋರಿಸಿಕೊಟ್ಟ ಚಪ್ಪಾಳೆ. ಎಸ್, ಇದೀಗ ತಾನೇ ಆಗಮಿಸಿರುವಂತ ಐವತ್ತು ಕೆಜಿ ಬಂಗಾರ, ಐವತ್ತು ಕಿಲೋ ತೂಕ ಇದಾರ, ಐವತ್ತು ಕೆಜಿ ಬಂಗಾರ ಅಂತೇಳಿ ಬಹಳ ಪ್ರೀತಿಯಿಂದ ಬಹಳ ಹೆಮ್ಮೆಯಿಂದ ಕರಿತೇವೆ. ಎಸ್, ಇದೀಗ ತಾನೇ ವೇದಿಕೆ ಮೇಲೆ ಆಗಮನವನ್ನು ಮಾಡಿದ್ದಾರೆ.
ಹಾಗೆ ಅದೇ ರೀತಿಗೆ ಅವರ ಜೊತೆಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರೈತ ಸಂಘದಲ್ಲಿ ತಮ್ಮದೇ ಆದಂತಹ ಹೋರಾಟವನ್ನ
ಬೆಳಗಾವಿ ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷರಾಗಿರುವಂತ ಉದಗಟ್ಟಿ ಗ್ರಾಮದ ಯುವಕರ ಕಣ್ಮಣಿ, ಕೊಡಗೈ ದಾನಿ, ನಮ್ಮ ಭಾಗದ ದೇವರಾಗಿರುವಂತ ರೈತರ ಪಾಲಿನ ದೇವರು, ರೈತರ ಕಷ್ಟ ಕಾರ್ಪಣ್ಯಗಳಿಗೆ ಸದಾ ನಾನಿದ್ದೇನೆ ಅನ್ನುವಂತ ಆತ್ಮವಿಶ್ವಾಸವನ್ನ ತೋರ್ಪಡಿಸುವ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರೈತ ಹೋರಾಟಗಾರ, ಹುಟ್ಟು ಹೋರಾಟಗಾರ ಆಗಿರುವಂತ ಸನ್ಮಾನ್ಯ ಶ್ರೀ ಮಾದೇವಣ್ಣ ಗೌಡರು ತಾನೆ ಇದಕ್ಕೆ ತಾನೆ ವೇದಿಕೆ ಮೇಲೆ ಸರ್ ಒಂದ್ಸರಿ ಜೋರ್ ಚಪ್ಪಾಳೆ ಮೇಲೆ ಹಾಕ್ತಾರೆ. ಯಾಕಪ್ಪ ಚಪ್ಪಾಳೆ ಹೊಡೆಯೋರು ನೀವು? ಯಾಕೆ ತಣ್ಣಿದ್ದಾನ?
ಎಸ್, ಇದೀಗ ತಾನೇ ವೇದಿಕೆ ಮೇಲೆ ಮಾಳಣ್ಣವರು ಆಗಮಿಸಿದ್ದಾರೆ. ಎಸ್, ನೇರವಾಗಿ ಅವರ ಧ್ವನಿಯಲ್ಲಿ ಒಂದು ಸುಂದರವಾದ ಒಂದು ಸೊಗಸಾದ ಗೀತೆಯನ್ನ ಕೇಳುವ ಸೌಭಾಗ್ಯ.
ಇಪ್ಪತ್ತಾರನೇ ಕರ್ನಾಟಕ ರಾಜ್ಯೋತ್ಸವ ಮೆರವಣಿಗೆ ಪ್ರಯುಕ್ತವಾಗಿ ಹಮ್ಮಿಕೊಂಡಿರುವ ಇದೊಂದು ಅದ್ಭುತವಾದ ಭವ್ಯವಾದ ಸುಂದರ ಸಾಮಾಜಿಕವಾದ ಹಾಸ್ಯ ಸಾಂಸ್ಕೃತಿಕ ಕಾರ್ಯಕ್ರಮ. ಆಗಮಿಸಿರುವ ಎಲ್ಲ ನನ್ನ ಕಲಾಭಿಮಾನಿಗಳು, ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರಿಗೂ, ಈ ಊರಿನ ಎಲ್ಲ ನನ್ನ ಗಣ್ಯಮಾನ್ಯರಿಗೂ, ಮತ್ತೆ ಸ್ಟೇಜ್ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಗಣ್ಯಮಾನ್ಯರಿಗೂ ಈ ಜನಮೆಚ್ಚಿದ ಜಾನಪದ ಗಾಯಕ ಮಾಡುವ ಶ್ರೀ ಸಾಷ್ಟಾಂಗ ನಮಸ್ಕಾರ, ನಮಸ್ಕಾರ. ಓಕೆ ಅಣ್ಣ, ಹಾಡಕ್ಕಂತ ಬಂದೀವಿ, ಹಾಡುನು. ಓಕೆ, ಈಗ ಮೊದಲನೇದಾಗಿ ಟೈಮ್ ಹತ್ತಾಗೈತಿ, ನೀವು ಭಾಳ ವೇಟ್ ಮಾಡಾಕ್ತೀರ ನಮ್ಗೆ ಗೊತ್ತೈತಿ. ಒಂದ್ ಜನಪದ ಹಾಡ್ಬಿಡ್ನಲ್ಲ ಈಗ.
ಮೋಸಗಾತಿ ಏ ಗೆಳತಿ ನೀ ಮೋಸಗಾತಿ,
ಹೆಂಗಾರೆ ಹೇಳ ನೀ ನನ್ನ ಮರತಿ, ಕೈ ಹಿಡದ ಬಾಳಿಗೆ ಅಗಲಿಲ್ಲ ಸಂಗಾತಿ. ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ. ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ. ಮೋಸ ಮಾಡಿ ವಾದಿ ನೋಡಿ ಯಾವ ಮಾತಿಗೆ ವಾದಿ ನನ್ನ ಜೋಡಿ. ನೀ ಆದರ ಗಂಡುಳಗರತಿ, ಮರಿ ಬರದಿತ್ತ ನನ್ನ ಪ್ರೀತಿ.
D J Arvind, D J Arvind, D J Arvind, D J Arvind, Umrani, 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 Umrani.
ನನ್ನ ಪ್ರೀತಿ ಬಯಸಿದಿ, ನನ್ಯಾಕ ಕಾಡಿದಿ, ಎಂತ ಮೋಡಿ ಮಾಡಿದಿ, ಮನಿ ಮ್ಯಾಗ ಮರಿಸಿದಿ.
ನಿನ್ನ ಹೊರತ್ಯಾರಿಲ್ಲಂತ ಹೇಳಿದಿ, ನನ್ನ ಮಳ ಮನಸ್ಸಿಗೆ ಬದಿಗಿಸಿದಿ, ಅರಿಯದ ಮನದಾಗ ಮನಿ ಮಾಡಿದಿ, ಕನಸಲ್ಲಿ ಬಂದ ಬಾಳ ನನ್ನ ಕಾಡಿದಿ, ಮನಿಗೆ ಕರೆಸಿದಿ ಪ್ರೀತಿ ಹುಚ್ಚ ಹಿಡಿಸಿದಿ, ಮನಿಗೆ ಕರೆಸಿದಿ ಪ್ರೀತಿ ಹುಚ್ಚ ಹಿಡಿಸಿದಿ, ಮೋಸ ಮಾಡಿ ವಾದಿ ಓಡಿ ಯಾವ ಮಾತಿಗೆ ವಾದಿ ನನ್ನ ನೀ ಆದರ ಗಂಡುಳ ಗರತಿ ಮರಿ ಬರದಿತ್ತ ನನ್ನ ಪ್ರೀತಿ, ನೀ ಆದರ ಗಂಡುಳ ಗರತಿ ಮರಿ ಬರದಿತ್ತ ನನ್ನ
ಅರ್ಜುನ್ ಎಕ್ಸ್ ಆಫೀಸರ್ ಅವರು, ಶ್ರೀಯುತ ದಾಸಪ್ಪಣ್ಣ ನಾಯಕ್ ಅವರು, ಶ್ರೀಯುತ ಅನ್ವರ್ ಮಮ ನದಾಫ್ ಅವರು, ಶ್ರೀಯುತ ಮಾದೇವಣ್ಣ ಗುಡೇರವರು, ನಮ್ಮ ಮೂಡಲಗಿಯ ಪಿ ಎಸ್ ಐ ಸಾಹೇಬರ ಸಹೋದರರು, ಹಾಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದು uttarakarnataka janapada ಹುಲಿ ಮಾಳು ನಿಪನಾಳ ಅವರು, ಲಕ್ಷ್ಮಣ ಅಡಿಗುಡಿ ಸರ್ ಅವರು, ಉದಯ್ ಸನದಿ.
ನಾನು ಒಬ್ಬ ಬಡವನು ಹೋಗ, ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಒಬ್ಬ ಬಡವನು ಹೋಗ, ದುಡ್ಕೊಂಡ ತಿನ್ನುವ ಹುಡುಗ ನಿನಗೊಂದು ಇಲ್ಲ ಹೋಗ, mudalgi ಹುಡುಗ ನಿನಗೊಂದು ಇಲ್ಲ ಹೋಗ, ಮಾಡಿದ ಪ್ರೀತಿ ಮತ್ತ ಹೋಗ, ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಒಬ್ಬ ಬಡವನು ಹೋಗ, ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಒಬ್ಬ ಬಡವನು ಹೋಗ. ನನ್ನ ಗೆಳತಿ ನೋಡಾಕ ಚಂದ, ಬರಿಯಾಕಿ ದಿನ ದಿನ ಮನಿಯಾಗಿಲ್ಲ, ಒಂದ್ ದಿವಸ ನನ್ನ ಮಾರಿ ಕಾಣಲಿಕ ಅಳತಿದೋ ಗೆಳೆಯನ ಮುಂದ, ಗೆಳೆಯ ಹೇಳವ ಬಂದ ಬೈಯವ ಕೆಲಸ ಬಿಡಿಸಿ ಹೋಗವಲ್ಲವ, ನನ್ನ ಗಾಡಿ ಗೆಳೆಯನ ಕೈಯಾಗ ಕೊಟ್ಟೇನ, ಓಡಿ ಓಡಿ ಬರ್ತೇನ ನಿನ್ನ ನಿಂತೇನ ನಿನ್ನ ಮಾರಿ ನೋಡಿ ಮನದಾಗತ್ತೇನ. ನನ್ನಾಗಿ ನನ್ನಾಗಿ ಬಾಳ ಸಣ್ಣಾಗಿ ನನ್ನ ಮ್ಯಾಲ ಜೀವ ಇಟ್ಟಾಗಿ. ನನ್ನಾಗಿ ನನ್ನಾಗಿ ಬಾಳ ಸಣ್ಣಾಗಿ ನನ್ನ ಮ್ಯಾಲ ಜೀವ ಇಟ್ಟಾಗಿ. ಬಾಲಚಂದ್ರನ ಸೌಕಾರ, ಬಡವರ ಪಾಲಿನ ದೇವರ, ಅಭಿವೃದ್ಧಿ ಹರಿಕಾರ, ನಮ್ಮ ಹೆಮ್ಮೆಯ ನಾಯಕರ. ಬಾಲಚಂದ್ರನ ಸೌಕಾರ, ಬಡವರ ಪಾಲಿನ ದೇವರ, ಅಭಿವೃದ್ಧಿ ಹರಿಕಾರ, ನಮ್ಮ ಹೆಮ್ಮೆಯ ನಾಯಕರ. ದಾನದಲ್ಲಿ ದೇವರನ್ನೇ ಮೀರಿಸುವವರು, ಸ್ವಚ್ಛ ಮನಸ್ಸಿನ ಶುದ್ಧ ಮಾತಿನ ಸಾಹುಕಾರರು. ಬಾಲಚಂದ್ರನ ಸಾಹುಕಾರ, ಬಡವರ ಪಾಲಿನ ದೇವರ, ಅಭಿವೃದ್ಧಿ ಹರಿಕಾರ, ನಮ್ಮ ಹೆಮ್ಮೆಯ ನಾಯಕರ. ಓ ಭೇದ ಭಾವವ ತೊರೆದು ಎಲ್ಲರೂ ನನ್ನವರೆನ್ನುವರು. ಎಲ್ಲ ಕ್ಷೇತ್ರದ ಜನರಿಗೂ ಬೆಳಕಾಗಿ ನಿಂತವರು. ಕಷ್ಟ ಅಂತ ಬಂದ ಜನರ ಕಣ್ಣೀರ ಒರೆಸುವಂತ ದೇವರು ನಮ್ಮ ಹೆಮ್ಮೆಯ ನಾಯಕರು ಬಾಲಚಂದ್ರನ ಸೌಕಾರು. ಅರಗ ಇಲ್ಲದ ಪಟ್ಟ ಬಂಗಾರ ಬಾಲಚಂದ್ರ ಸೌಕರು. ಅನ್ನತೈತಿ ಎಂಬ ಗೀತೆ ನಿಮಗಾಗಿ ಕೇಳಿ ಆನಂದಿಸಿ. ನಗಬ್ಯಾಡ ನಗಬ್ಯಾಡ ನನ್ನ ನೋಡಿ ನಗಬ್ಯಾಡ, ನಗುವಾಗ ನೆವ ಮಾಡಿ ನನ್ನ ಕರಿಬ್ಯಾಡ. ನುಲಿಬ್ಯಾಡ ನುಲಿಬ್ಯಾಡ ನಿಂತಲ್ಲೇ ನುಲಿಬ್ಯಾಡ, ನುಲಿವಾಗ ನನ್ನ ಹೆಸರ ಗಾಡಿಗೆ ಬರಿಬ್ಯಾಡ.
ನೀ ಹಿಂಗ ಮಾಡಿದರ ಮಂದಿ ನೋಡಿದರ ಹೊಟ್ಟಿ ಉರುತಾರ. ದೂರದಿಂದ ನೋಡತಿ, ಕರೆದರ ಓಡತಿ, ಯಾಕಿಂಗ ದಿನವು ಕೈಗೆ ಸಿಗದ ಕಾಡತಿ, ಮೂರುಳ ಸರಸತಿ ಮುದ್ದಾಗಿ ಕಾಣತಿ, ಮಾತಲ್ಲೇ ಗೆಳತಿ ಮಣಿಮಾರ ಮರಸತಿ. ನಗಬ್ಯಾಡ ನಗಬ್ಯಾಡ ನನ್ನ ನೋಡಿ ನಗಬ್ಯಾಡ, ನಗುವಾಗ ನೆವ ಮಾಡಿ ನನ್ನ ಕರಿಬ್ಯಾಡ.
ಎಸ್, ಇದು ಕರ್ನಾಟಕ mudalgi ತಾಲೂಕಾ ಘಟಕ ಕನ್ನಡ ರಾಜ್ಯೋತ್ಸವ ಸಮಿತಿಯವರ ಒಂದು ಸಮ್ಮುಖದಲ್ಲಿ ನಮ್ಮ ಎಲ್ಲ ಹಳದಿ ಕೆಂಪು ಸೈನ್ಯವನ್ನ ಸಂಘಟನೆಯನ್ನ ಮಾಡಿ ಮೂಡಲಗಿಯ ತಾಲೂಕಿನಲ್ಲಿ, ಮೂಡಲಗಿಯ ಪಟ್ಟಣದಲ್ಲಿ ಬಹಳ ಒಂದು ಅದ್ಭುತವಾದ ತಾವೆಲ್ಲರೂ ಕೂಡ.
ನೀವು ನೀವು ಹೇಳ್ರಿ, ನೀವು ಹೇಳ್ರಿ. ಸಾವಂತನ ಹೊಸಮನಿಯವರು ಕೂಡ
ಆ, ನಮ್ಮ ಸಹೋದರನ ಅಣ್ಣ ಹಾಗೂ
ಮುಂದೆ ಮುಂದೆ ಮುಂದೆ. ಹಾ,
ಆ, ನೀವು ನೀವು ಮಾತಾಡಿ.
ನನಗೆ ಕೊಟ್ಟಿಲ್ಲ ರೊಕ್ಕ, ನಿನಗೆ ಕೊಟ್ಟಾರ, ನೀವು ಮಾತಾಡ ಮುಂದೆ.
ಅದು ಅವರು ಧನ್ಯವಾದ ಹೇಳ್ತಾ ನಮ್ಮ
ಸಾವಂತನ ಹೊಸಮನಿ.
ಸಾವಂತನ ಹೊಸಮನಿ ಅವರು ಧನ್ಯವಾದ ಹೇಳ್ತಾ
ಹೌದು. ಗೀತನ ಮೆಚ್ಚಿ ಮಹೇಶನ ಮಂಟನರವರು ಕೂಡ, ಮಹೇಶನ ಮಂಟನವರು,
ಹಾಗೂ ನಮ್ಮ ಸ್ವಾಮಿ ರೇವಪ್ಪನ ಸತಿಗೆ ಅವರು ನೂರು ರೂಪಾಯಿನ ಕಾಣಿಕೆ ನೀಡಿದಾರೆ. ಅವರ ಧನ್ಯವಾದ ಹೇಳ್ತಾ
ಮಹೇಶನ ಮಂಟನವರು, ಮಹೇಶನ ಮಂಟನವರು. ಆ ಕಡೆ ನೋಡೋಣ, ಈ ಕಡೆ ನೋಡೋಣ.
ಮಹೇಶನ ಮಂಡ ಅವ್ರೆ ಅವರೆಲ್ಲ ನಮ್ಮ ಅಣ್ಣವ್ರು ನೋಡ್ರಿ.
ಏ ಮಾಡೋಣ, ಒಂದ್ ರಿಕಾರ್ಡ್ ಆಡಿ ನಾಳೆ ಕಾರ್ಡ್ ಚಲ ತಾಳ್ಸ್ಕೊಂಡ್ ನೋಡು ಕಾಕ. ಭಾಳ ಜಾಬದ ಮತ್ತೆ ಮೂಡಿದ ಮೇಲೆ.
ಇಲ್ಲ ಮಾಡೋಣ ಬರ್ಬೇಕ್ರಿ ಅದು.
ಓಕೆ, ದಂಡದಾತಿಗಳ ಮತ್ತೊಂದು ಗೀತೆಗೆ ದನಿ ಆಗ್ತಿದ್ರೆ.
ಓಕೆ, ಧನ್ಯವಾದಗಳು ಹೇಳ್ತಾ ಹಾಗೂ ನಮ್ಮ ಹಾಗೂ ಒಂದು ನಮ್ಮ ರಮೇಶನ ಸಾವಳಿಗೆ ಅವರ ಟೀಮಿನಿಂದ ನಮ್ಮ ವೇದಿಕೆ ಮೇಲೆ ಆಕರ್ಷಿಸಿದ್ದಾರೆ. ಧನ್ಯವಾದ. ಈಗ ಮಾಳು ನಿಪನಾಳ ಅವರ.
ಹಾಗೆ ಕಾಕ ಸಾಕ್ಬಿಡು, ಖರ್ಚು ಮುಗಿದೈತಲ್ಲ, ಸಾಕಲ್ಲ, ಎರಡು ನೂರು ಬಂದಾವು. ಓಕೆ, ಈಗ ನೋಡೋಣ ನಮ್ಮ ಅಲ್ಲ ತುಟಿಗೆ ತುಟಿ ಹಚ್ಚಿ ಮಾಡ್ಲಿ ಅಲ್ಲಿಗೆ. ಹಾ, ಹಿಂಗ ಕೈ ಮಾಡತ್ತಾನಿವ. ಸಾಲಿ ಹೋಗಿಲ್ಲಪ್ಪ, ಈ ನಮೂನಿ ತಂಡ ಚೇಟಿ ಹಾಕೊಂಡ್ ಬಂದ್ ಕೂತ ನೀ. ಓಕೆ,
ಬಿರ್ಸೈತಿ ಮೊದಲ ಹೊಯ್ಸಲ್ದಲ್ಲಿ ಹೋರಿಗಳವು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ಒತ್ತುಕೊಂಡು ನಿಲ್ಲಬೇಡ ಮಾವ, ಇದು ಗಾಬರಿಯಾಗತೈತಿ.
ಗಾಬರಿ ಆಕೈತಿ. ಗಡ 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 ನಟಕಿಸಿ ಹೊಡಿ ನಿನ್ನ ನಡ ಸಂಗಮರ ಮರ್ರಿ ಸುರ ಸುಂದ್ರಿ ಡಾರ್ಲಿಂಗ ಸಿರಿ ಸೌಂದರ್ಯ ಕಡ ಕಳ್ಳಿ ನಾಯಾಂಗ ತುಟಿಗೆ ತುಟಿ ಹಚ್ಚಿ ಮಾಡೇನು ಬಿಲ್ಡಿಂಗ.
ತಟಗ ತಡಕಬೇಕು, ಆಮ್ಯಾಲ ಹಿಡ್ಕಬೇಕು.
ಆ ತಟ್ಟೈತಿ ಮೊದಲು ಮಕ್ಕಳಾಗಬೇಕು ದೋಸ್ತ, ಆಮ್ಯಾಲ ಲಗ್ನ ಆಗ್ಬೇಕು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ.
ಆಹಾ. ಶಬಾಷ್.
ನಿನ್ನ ಮ್ಯಾಲ ಇಟ್ಟಿನಲ್ಲ ಜೀವ, ಅದು ಪಿಕ್ಚರ್ ಬಗ್ಗೆ ಐತಿ.
ಆಹಾ. ಏನ್ ಮಾಡಿದ ಕಡಿತೈತಿ ಹೃದಯ ಮಾಡು ನಂಬರ್ ಒನ್ ಬಿಟ್ಟು ಎಲ್ಲಿ.
Mudalgi taluk.
ಲಂಗಾದ ಮುಂಚಿತವಾಗಿ ಇನ್ನೊಂದು ಗೀತೆ ಯಾವಪ್ಪ ಅಂತ ಕೇಳಿದ್ರ, ಎಲ್ಲರೂ ಹೃದಯದಲ್ಲಿ ಅರಳಿದಂತ ಗೀತೆ ಅದು ಯಾಕಪ್ಪ ಅಂತ ಕೇಳಿದ್ರ, ನಾ ಬೈದ ಬೇಗಳ ನಿನಗ ನೋವಾತ, ಬ್ಯಾಡಂದ್ರು ಬಿಟ್ಟಾದಿ ಕೇಳ ನಿನ್ನ ಮಾತ ಎಂಬ ಗೀತೆ ನಿಮಗಾಗಿ ಕೇಳಿ. ಅಳತಿಯಾಕ ಗೆಳತಿ ಅಳತಿಯಾಕ, ಪ್ರೀತಿ ಮಾಡಿ ಮೋಸ ಮಾಡಿಯಾಕ, ಅಳತಿಯಾಕ ಗೆಳತಿ ಅಳತಿಯಾಕ, ಪ್ರೀತಿ ಮಾಡಿ ಮೋಸ ಮಾಡಿದ್ಯಾಕ, ನನ್ನ ಬಿಟ್ಟು ಹೋದಾಕಿ ನೀನ. ಮೋಸಗಾತಿ ನಾನಲ್ಲ ಚಿನ್ನ. ಅಳತಿಯಾಕ ಗೆಳತಿ ಅಳತಿಯಾಕ, ಪ್ರೀತಿ ಮಾಡಿ ಮೋಸ ಮಾಡಿದ್ಯಾಕ, ಮೋಸ ಮಾಡಿದ್ಯಾಕ. ಉಸಿರಲ್ಲಿ ಉಸಿರಾಗಿ ಬೆರೆತ ದೂರಾದಿ, ನಾ ಕಂಡ ಕನಸಿಗೆ ಮಣ್ಣ ತೂರಿದಿ, ಮನಿ ಮಂದಿ ಮಾತ ಬಾಳ ನೀ ಕೇಳಿದಿ, ನನ್ನ ಪ್ರೀತಿ ಮಾಡಿ ಗೆಳತಿ ನೀ ಮರೆಯಾದಿ. ಕನಸಲ್ಲೂ ನೀನೇ, ಮನಸ್ಸಲ್ಲೂ ನೀನೇ, ನನ್ನ ಜೀವವು ನೀನೇ, ನೀನೇ ಕಣೆ, ನನ್ನ ದೇವಿಯು ನೀನೇ, ಪ್ರೀತಿಗೆ ಜೀವವು ನೀನೇ, ನಿನ್ನಂತ ಗೆಳತಿ ನಾನೆಲ್ಲೂ ಕಾಣೆ. ಗೆಳತಿ ಬಂದ ನೋಡನಿ ಮಾತಾಡನಿ.
ಎಸ್, ಇದೀಗ ಹಾಡ್ತಿರುವಂತಹ ಗೀತೆ ಮಾಳಣ್ಣವರನ್ನ ಚಿತ್ರರಂಗದಲ್ಲಿ ಪರಿಚಯ ಮಾಡಿಕೊಟ್ಟಿರುವ ಗೀತೆ.
ಅನ್ನಕ್ಕಿಂತ
ಸದ್ಯಕ್ಕೆ ಯೂಟ್ಯೂಬ್ ನಲ್ಲಿ ಎರಡ್ನೂರ ಮೂರು ಮಿಲಿಯನ್ಗಳ ವೀಕ್ಷಣೆಯನ್ನ ಕಂಡು ಭಾರತ ದೇಶದಲ್ಲಿ ನಂಬರ್ ಟ್ವೆಂಟಿ ಟೂ, ಕರ್ನಾಟಕದಲ್ಲಿ ನಂಬರ್ ಒನ್ ಗೀತೆಯಾಗಿ ಮೆರೆದು ಜನಪದ ಲೋಕದಲ್ಲಿ ಹಿಂದೆಂದು ಕೇಳದ ಮುಂದೆಂದು ಕೇಳಲಾರದೆ ಇರುವಂತಹ ಒಂದು ಅದ್ಭುತವಾದ ಗೀತೆ ನಾ ಡ್ರೈವರ್ ಗೀತೆಗೆ ಸದ್ಯಕ್ಕೆ ಧ್ವನಿ ಆಗ್ತಾ ಇದ್ದಾರೆ ಬಂಧುಗಳೇ, ಕೇಳಿ ಎಂಜಾಯ್ ಮಾಡಿ. ಈಗ ಅವರ ಧ್ವನಿ
ಓಕೆ, ಗೀತಿ ನಾ ಡ್ರೈವರ್ ಗೀತಿ. ಓಕೆ, ನಾ ಡ್ರೈವರ್ ನಾ ಅಂತೀನಿ, ಹೂ ಅನ್ನಕ್ ರೆಡಿಗ್ರಿ ಅಂತಿರಲ್ಲ. ಯಾಕಂದ್ರ ನಮ್ಮ mudalgi ಯಂಗ್ಸ್ಟರ್ ಹುಡುಗರ ಮೈಯಾಗ ಎಷ್ಟು ಪವರ್ ಇತ್ತು ಚೆಕ್ ಮಾಡ್ಬೇಕು ನಮಗ.
ಇಡೀ ಕರ್ನಾಟಕದಲ್ಲಿ.
ಯಾಕಂದ್ರ ತಂಡಿ ಬಿಟ್ಟು ಬಿಡ್ಬೇಕು. ಓಕೆ, ನಾ ಡ್ರೈವರ, ನೀ ನನ್ನ ಲವ್ವರ. ಹೌದಾ? ಸಾಕಲ್ಲ.
ಸಾಲಿ ಸಣ್ಣಾಕಿ ಬಾಲಿ ಕೆಡಿಸಿದೆ ತ್ಯಾಲಿ ಪ್ರೀತ್ಯಾಗ ಪ್ಯಾಲಿ ನನ್ನ ಪಾಕೀಟ ಖಾಲಿ ಪಡಿಸಾಳ ಪ್ರೀತ್ಯಾಗ ಜೋಲಿ.
ಹಾಕತಿದ್ದಿ ಪಡ್ಕಾರ, ಅಲ್ಲತಿದ್ದಿ ಮುಡ್ಕಾರ, ನಾದಿನಿ ನಿನ್ನ ಸರ್ದಾರ, ಏ ಹುಡುಗಿ ನಾದಿನಿ ನಿನ್ನ ಸರ್ದಾರ.
ನೀ ಬರ್ತಿ ಕನಸಿನ್ಯಾಗ ಸೊಗಸ ಎಲ್ಲ ಮೈಯಾಗ ಮಾಡಲಂಗ ಎಳ ಡ್ರೈವಿಂಗ, ಏ ಹುಡುಗಿ ಮಾಡಲಂಗ ಎಳ ಡ್ರೈವಿಂಗ. ತಲೆಯಾಗ ಬಾರೆ ನಿನಗುಂಡ ಆಗಿರತೈತಿ ರಂಗ, ಕೈಯಾಗ ಹಿಡದರ ಗಾಡಿ ಸ್ಟೇರಿಂಗ, ಏ ಹುಡುಗಿ ಕೈಯಾಗ ಹಿಡದರ ಗಾಡಿ ಸ್ಟೇರಿಂಗ. ಎಸ್ಸನ್ನು ಅಕ್ಷರ ಅಗಲಿಲ್ಲ ಆಸರ ಮಾಡ್ಯಾರ ದೂರ, ಸರಿಯಿಲ್ಲ ಹುಡುಗ್ಯಾರ ನಂಬ್ಯಾಡ ಗೆಳೆಯರ, ಹುಡುಗ್ಯಾರ ಸುಮಾರ. ನೋಡಾಗ ನೀನು ಮಲ್ಲರ ಬಿಟ್ಟ ಇರಲಿ ನಿನ್ನ ಹಂಗಾರ, ಏ ಬಂಗಾರ ಬಿಟ್ಟ ಇರಲಿ ನಿನ್ನ ಹಂಗಾರ. ರಾಜ ಹುಲಿಯ ಕಿಕ್ಕಿ ರಗಡ, ನಾಯಾಕ ನಿನಗ ಬ್ಯಾಡ ಗೆಳತಿ, ನೀ ಸ್ವಲ್ಪ ತಿಳಿದ ನೋಡ, ಏ ಗೆಳತಿ ಸ್ವಲ್ಪ ನೀ ತಿಳಿದ ನೋಡ. ನಾನು ಮೊದಲ ಅವಗಾಡ ಮೆರೆಯುವುದು ನೀ ನೋಡ, ಕೊಟ್ಟ ಬರಬೇಕ ಕಲ್ಲಗ ಸೋಡ, ಏ ಹುಡುಗಿ ಕೊಟ್ಟ ಬರಬೇಕ ಕಲ್ಲಗ ಸೋಡ.